ನಾನು ಹಿಂದೆ ನಿಂತ್ಕೊಳ್ಳ.
ಕಳೆದ ಸರಿ ಡೆಲಿವರಿ ಆಗ್ಬಿಡಿತ್ತು ಸರ್.
ಈಗ ಇವತ್ತಿಂದ ಮಾತಾಡೋಣ, ಹಿಂದಿಂದು ಬೇಡ. ಸುಮ್ಮನೆ ಹಿಂದಿಂದೆಲ್ಲ ನೀವು ಕೆದಕಬೇಡಿ, ಏನಿದೆಯೋ ಇವತ್ತಿಂದ ಮಾತಾಡೋಣ. ಒಳ್ಳೆ ರೀತಿಯಲ್ಲಿ ಈ ಒಂದು ದಸರಾ ಚೆನ್ನಾಗಿ ನಡೀಲಿ ಅಂತ ನೀವು ಸಹಕಾರ ಕೊಡಿ ಅಂತ ನಾನು ಈ ಒಂದು ದಿನ ಕೇಳ್ಕೊತೀನಿ. Thank you.
Sir, ಯಾಕೆ ನಿಮಗೆ ಇಷ್ಟು ಕೋಪ? ಅವ್ರ ಪ್ರಶ್ನೆ ಕೇಳಿದ್ದೇನು, ಹಿಂದೆ ಕಳೆದ ದಸರಾದಲ್ಲಿ ಒಂದು ಆನೆ, ಅಂದರೆ ನಿಯೋಜನೆಗೊಂಡಿರುವ ಆನೆ ಸ್ಥಳದಲ್ಲೇ ಮರಿ ಹಾಕಿತ್ತು, ಹಾಗಾಗಿ ನೀವು ಈಗ ಏನು ಮೆಜರ್ಸ್ ತಗೊಂಡಿರಿ ಅಂತೇಳಿ ಪಾಪ ಒಬ್ಬ ಪತ್ರಕರ್ತರು ಕೇಳಿದ್ದಾರೆ. ಆದರೆ ಶಿವಮೊಗ್ಗದ wild life D C F ಆಗಿರುವಂಥ Prasanna Krishna Patgar ಅವರಿಗೆ ಸಿಟ್ಟು ಬಂದ್ಬಿಡ್ತು. ಹಳೇದು ಬೇಡ, ಹಳೇದು ಬೇಡ, ಹಳೇದು ಬೇಡ ಅಂದರೆ ಅದನ್ನು ನೀವು ಏನು ಮೆಜರ್ಸ್ ತಗೊಂಡಿರಿ ಅನ್ನೋ ಕಾರಣಕ್ಕಾಗಿ ಅವ್ರು ಕೇಳಿರ್ತಾರೆ. ಸ್ನೇಹಿತರೆ, ಇದು ಶಿವಮೊಗ್ಗ ದಸರಾಕ್ಕೆ ಒಂದು ಮೂರು ಆನೆಗಳನ್ನು ನಿಯೋಜನೆ ಮಾಡಿದ್ದಾರೆ. ಅದು ಸಕ್ರೆಬೈಲು ಆನೆ ಬಿಡಾರದಲ್ಲಿ ಇರುವಂಥ ಆನೆಗಳು. ಇದರ ಇತಿಹಾಸ ಅಂದರೆ ಈ ದಸರಾ ಇತಿಹಾಸದಲ್ಲಿ ಆನೆಗಳದ್ದು ಇಟ್ಕೊಂಡ್ಬಿಟ್ಟು ಅಂಬಾರಿ ಮೆರವಣಿಗೆ ಮಾಡುವಂತಹ ಒಂದು ಇತಿಹಾಸ ನನಗಂತೂ ಗೊತ್ತಿಲ್ಲ, ಅದು ಇರಲಿಲ್ಲ ಅಂತ ಅನ್ಸುತ್ತೆ. ಕಾಲ ಕಾಲ ನಂತರ ಇಲ್ಲೇ ಬ ಆನೆ ಬಿಡಾರ ಇತ್ತು, ಹಾಗಾಗಿ ಆನೆಗಳನ್ನ ತಂದುಬಿಟ್ಟು ಮಾಡ್ತಿದ್ರು. ಕೆಲವು ಕೊರೋನಾ ಸಮಯದಲ್ಲಿ ಕೆಲವೊಂದು ಸರಿ ನಿಂತಿತ್ತು, ಕೆಲವೊಂದು ಸರಿ ಹರ್ಪಿಸ್ ವೈರಸ್ ಬಂತು ಅಂತ ಅವಾಗ ಒಂದ್ಸರಿ ಏನೋ ಸಮಸ್ಯೆ ಆಗಿ ನಿಂತಿತ್ತು. ಇನ್ನೆರಡು ಕಾರಣಕ್ಕೆ ಇಲ್ಲಿನ ವೈದ್ಯಾಧಿಕಾರಿ ಒಂದು ನಿರ್ಲಕ್ಷ್ಯಕ್ಕೆ ಒಂದು ಎರಡು ಸಾರಿ ನಿಂತಿದೆ. ಅದರಲ್ಲಿ ಒಂದು ಒಂದು ಸರಿ ಇದೇ ಸಾಗರ್ ಇವು ಈ ಸರಿ ನಿಯೋಜನೆಗೊಂಡಿರುವಂಥ ಸಾಗರ್ಗೆ ಬೇದಿ ಆಗಿತ್ತು. ಇನ್ನೊಂದು ಸಾರಿ ಹೋದ ವರ್ಷ ಅದು ಕುಂತಿ ಏನೋ ಏನೋ ಆನೆ, ಅದು ಆನೆ ಮರಿ ಹಾಕ್ಬಿಟ್ಟಿದೆ ಸ್ಥಳದಲ್ಲೇ ಅದು. ಹಾಗಾಗಿ ಎರಡು ಸಾರಿನೂ ಕೂಡ ಅಂಬಾರಿಯನ್ನು ಲಾರಿ ಮೇಲೆ ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ತಗೊಂಬಂದರು. ಇದು ಇತಿಹಾಸ. ಈ ಪ್ರಶ್ನೆಗಳನ್ನು ನಮ್ಮ ಪತ್ರಕರ್ತರೊಬ್ಬರು ಮೊನ್ನೆ ನಮ್ಮ ಈ ಡಿ ಸಿ ಎಫ್ಗೆ ಕೇಳಿದಾಗ ಅವರಿಗೆ ಸಿಟ್ಟು ಬಂದ್ಬಿಡ್ತು. ಯಾಕೆ ವೈಭವವಾಗಿ ನಡೆಯುವಂತಹ ದಸರಾವನ್ನು ಕೊಂಕು ಹುಡುಕ್ತಾರಲ್ಲ ಅಂತ.
ಈಗ ತಾಲೀಮು ಆಲ್ಮೋಸ್ಟ್ ಹದಿನೈದು ಇಪ್ಪತ್ತು ದಿವಸದಿಂದ ತಾಲೀಮನ್ನ ನಾವು ರೆಗ್ಯುಲರಾಗಿ ಮಾಡ್ತಾನೆ ಇದ್ದೀವಿ. ಸೊ ಶಿವಮೊಗ್ಗದಲ್ಲಿ ಈಗ ಅವರು ನಗರಸಭೆಯವರು ಯಾವಾಗ ಮಹಾನಗರ ಪಾಲಿಕೆಯವರು ನಾಳೆ ಅಥವಾ ನಾಡ್ದು ತೊಗೊಂಡು ಹೋಗ್ತೀವಿ ಅಂತ ಹೇಳಿದರೆ ಅವರು ಡಿಸೈಡ್ ಮಾಡೋ ಪ್ರಕಾರ ಅದ್ರ ಪ್ರಕಾರ ಯಾವ ನಾಳೆ ಅಥವಾ ನಾಡ್ದು ಆನೆಗಳು ಹೋಗ್ತವೆ. ಸೊ ರೆಗ್ಯುಲರಾಗಿ ಶಿವಮೊಗ್ಗ ನಗರದಲ್ಲಿ ತಾಲೀಮನ್ನ ನಾವು ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಹೋದ್ಮೇಲೆ ನಾಳೆ ಅಥವಾ ನಾಡ್ದು ಆನೆಗಳು ಹೋಗೋದು ಮೂರು ಅಥವಾ ನಾಲ್ಕನೇ ತಾರೀಕು ಹೋಗ್ತವೆ. ಅಲ್ಲಿ ಹೋದ್ಮೇಲೆ ರೆಗ್ಯುಲರಾಗಿ ಹನ್ನೊಂದನೇ ತಾರೀಕುವರೆಗೂ ನಾವು ತಾಲೀಮು ನಡೆಸ್ತೀವಿ. ಸಾಗರ, ಬಾಲಣ್ಣ, ಬಹದ್ದೂರ್ ಮೂರು ಆನೆಗಳು ಹೋಗ್ತವೆ.
ತಯಾರಿ ಏನೇನು?
ಸರ್ ಈಗ ನಿಮ್ಮ ಕಡೆಯಿಂದ
ಈಗ ರೆಗ್ಯುಲರಾಗಿ ಒಂದು ಹದಿನೈದು ಇಪ್ಪತ್ತು ದಿನದಿಂದ ತಾಲೀಮು ಮಾಡ್ತಾನೆ ಇದ್ದೀವಿ.
ತಾಲೀಮ್ ಬಿಟ್ಟು ಸರ್ ಮತ್ತೆ ಅದು ಬೇರೆ ಏನಾದ್ರು ಫುಡ್ಡು ಅದು ಫುಡ್ಡು
ತಾಲೀಮು ಬಿಟ್ಟು ಏನು ಫುಡ್ಡು ಎಲ್ಲ ಮಹಾನಗರ ಪಾಲಿಕೆಯಿಂದ ಕೊಡ್ತಾರೆ. ಇಲ್ಲಿ ನಮ್ಮದಿನ ರೆಗ್ಯುಲರ್ ಫುಡ್ ಇದೆ, ರೆಗ್ಯುಲರ್ ನಾವು ಕೊಡ್ತೀವಿ. ಅದ್ರ ಜೊತೆಗೆ ನಾವು ರೆಗ್ಯುಲರಾಗಿ ಕಾಡಿಗೆ ಬಿಡ್ತೀವಿ. ಸೊ ಅದೇನಿದೆ ರೂಟೀನ್ ನಡೀತಾ ಇರುತ್ತೆ ಇಲ್ಲಿ. ಒಂದು ಸಲ ಇಲ್ಲಿಂದ ನಗರಕ್ಕೆ ಹೋದ್ಮೇಲೆ ಮಹಾನಗರ ಪಾಲಿಕೆಯಿಂದ ಅದೇನು ಆನೆಗಳಿಗೆ ರೆಗ್ಯುಲರಾಗಿ ಎಷ್ಟು ಫುಡ್ ಕೊಡಬೇಕು ಅದನ್ನ ಅವರು ಪ್ರೊವೈಡ್ ಮಾಡ್ತಾರೆ. ಅಲ್ಲಿ ನಂತರ ತಾಲೀಮು ಮಾಡ್ತೀವಿ.
ಸರ್ ಈಗ ತಾಲೀಮಲ್ಲಿ ಎಷ್ಟು ವೆಯ್ಟ್ ಹಾಕ್ತೀರಿ ಸರ್ ಸದ್ಯಕ್ಕೆ?
ಸದ್ಯಕ್ಕೆ ವೇಟು ಏನು ಅಂಬಾರಿ ವೇಟ್ ಇರುತ್ತೆ ಆರುನೂರೈವತ್ತರಿಂದ ಅಷ್ಟು ಕೆ ಜಿ ಹಾಕೊಂಡು ಮಾಡ್ತೀವಿ. ಸೊ that ಅದಕ್ಕೆ ಅಡ್ಜಸ್ಟ್ ಆಗಬೇಕು ಅಂತ.
ಸರ್, ಈ ಸರಿ ಹೆಣ್ಣಾನೆಗಳನ್ನ ಕೈ ಬಿಟ್ಟು
ಹೆಣ್ಣಾನೆಗಳು ಕ್ಯಾಂಪಲ್ಲಿ ನಾಲ್ಕು ಹೆಣ್ಣಾನೆಗಳಿದ್ದಾವೆ. ಅದರಲ್ಲಿ ಮೂರು ಹೆಣ್ಣಾನೆಗಳ ಜೊತೆ ಮರಿ ಇದ್ದಾವೆ. ಸೊ ಇನ್ನೊಂದು ಹೆಣ್ಣಾನೆ ಗರ್ಭ ಇದೆ. ಸೊ ಹಾಗಾಗಿ ಆ ಹೆಣ್ಣಾನೆಗಳನ್ನು ಕೊಡೋದಕ್ಕೆ ಅವಕಾಶ ಇಲ್ಲ.
ಹೋದ ಸರಿನೂ ಒಂದು
ಹ್ಞೂ ಎಲ್ಲವೂ ಆನೆಗಳು ಸದೃಢವಾಗಿ ಚೆನ್ನಾಗಿದ್ದಾವೆ, ಆರಾಮಾಗಿದ್ದಾವೆ, ಯಾವುದೂ ತೊಂದರೆ ಇಲ್ಲ.
ಅಲ್ಲಿಗೆ ಬಂದು ಡೆಲಿವರಿ ಆಗಿಬಿಟ್ಟಿರ್ತದೆ.
ಈಗ ಇವತ್ತಿಂದ ಮಾತಾಡೋಣ, ಹಿಂದಿಂದು ಬೇಡ. ಸುಮ್ಮನೆ ಹಿಂದಿಂದೆಲ್ಲ ನೀವು ಕೆದಕಬೇಡಿ. ಏನಿದೆಯೋ ಇವತ್ತಿಂದ ಮಾತಾಡೋಣ. ಒಳ್ಳೆ ರೀತಿಯಲ್ಲಿ ಈ ಒಂದು ದಸರಾ ಚೆನ್ನಾಗಿ ನಡೀಲಿ ಅಂತ ನೀವು ಸಹಕಾರ ಕೊಡಿ ಅಂತ ನಾನು ಈ ಒಂದು ದಿನ ಕೇಳ್ಕೊತೇನೆ. Thank you.
ಯಾರೂ ಆ ಥರ ಅನ್ಕೊಳೋದಿಲ್ಲ. ಈ ನಿಮ್ಮ ಇಲಾಖೆಯವರು ಮಾಡಿರುವಂಥ ಘನಂದಾರಿ ಕೆಲಸಗಳು ಹಂಗಿದೆ. ಇಷ್ಟು ಎನ್ಕ್ವೈರಿ ಬಂತು, ಎಷ್ಟು ಆನೆಗಳು ಸತ್ತೋದ್ವು, ಅದಕ್ಕೆ ಡಾಕ್ಯುಮೆಂಟ್ನೆಲ್ಲ ಕೆಲವರು ಪರಿಸರವಾದಿಗಳೆಲ್ಲ ಪ್ರೊಡ್ಯೂಸ್ ಮಾಡಿದ್ರು ಇಲಾಖೆಗೆ. ಮತ್ತು ಹೋದ ಸರಿ ಆ ಆನೆದು ಕೂಡ ಅದು ಮೇಲಿನ ಮೇಲೆ ಅಲ್ಲಿ ಆ ವೈದ್ಯಾಧಿಕಾರಿಗಳ ತಪ್ಪುಗಳನ್ನು ತೋರಿಸಿದ್ರು ಕೂಡ ಇವತ್ತಿನವರೆಗೆ ಆ ವೈದ್ಯಾಧಿಕಾರಿಗಳು ಅಲ್ಲೇ ಇದ್ದಾರೆ. ನೀವು ಇಂಥದ್ದೆಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಇಟ್ಕೊಂಡು ಮೊನ್ನೆ ಮೊನ್ನೆ ಅದ್ಯಾರೋ ಪತ್ರಕರ್ತರಿಗೆ ನೀವು ಅಲ್ಲಿ ಒಳಗಡೆ ಬಿಡಲ್ಲ, ಆದರೆ ಅಲ್ಲಿ ಯಾರೋ ಯೂಟ್ಯೂಬರ್ಗೆ ಬಿಟ್ಟಿದ್ದೀರಾ ಮೊನ್ನೆ. ಯೂಟ್ಯೂಬರಿಗೆ ಬಿಟ್ಟು ಈಗ ಏನಾಗಿದೆ ಅದೊಂದು ಕೇಸ ಮಾಡ್ಕೊಂಡು ನೀವೇ ಕೂತ್ಕೊಂಡಿರೋದು. ಈಗ ನಾವೇನಾದರೂ ಮಾಡಿದ್ವಾ, ನಾವೇನಾದ್ರು ಈಗ ನಮ್ಮದು ನಾವೆಲ್ಲ ನಮ್ಮ ಪತ್ರಕರ್ತರು ಹೇಳ್ತಾ ಇದ್ರು ಪಾಪ, ಒಂದು ಆನೆ ತೆಗಿಬೇಕಾದ್ರೆ ಯೋಚನೆ ಮಾಡ್ಬೇಕಂತ, ಈಗ ಏ ಅದು ತೆಗಿಬಿಡಿ ಇದು ತೆಗಿಬಿಡಿ ಅಂತಾರೆ. ಈ ಕಾಳಜಿ ನಿಮಗೆ ಮೊದಲೇ ಯಾಕಿರಲಿಲ್ಲ? ಏನು ಒಂದು ಕೈ ಯಾರೋ ಒಬ್ರು ಸುದ್ದಿ ಬರ್ದ ಏನು ಏನು ಆಗುತ್ತೆ ನೋಡಿ. ಈ ಪತ್ರಕರ್ತ ಉಡಾಫೆ ಉತ್ತರ ಅದು. ಈಗ ಒಂದು ಪತ್ರಕರ್ತರು ಕೇಳಿದಾಗ ಪಾಪ ಅವರಿಗೆ ಬೇಜಾರಾಗ್ಬಿಡುತ್ತೆ, ನಾವು ನಾನೇ ಯಾಕೆ ಇದನ್ನ ಕೇಳಿದೆ ಅಂತ ಕೇಳೋಕೆ ಹೋಗಲ್ಲ. ಅವಾಗ ಸಕ್ರೆಬೈಲು ಆನೆ ಬಿಡಾರದಲ್ಲಿ ಆಗಿರೋ ದುರಂತಗಳು ಒಂದೇನು ಎರಡೇನಲ್ಲ. ಈ ಹಿಂದೆ ಎಷ್ಟು ಆನೆಗಳು ಸತ್ತೋಗಿದೆ ಒಂದು ದಶಕದಲ್ಲಿ ಅಂಥೇಳಿ ನೀವೇ ನೀವೇ ಒಂದ್ಸರಿ ನೀವು ಪರಾಮರ್ಶೆ ಮಾಡ್ಕೊಳ್ಳಿ, ನಿಮಗೆ ನೀವೇ ಮಾಡ್ಕೊಳ್ಳಿ ಎಷ್ಟು ಆನೆಗಳು ಸತ್ತೋಗಿದೆ ಅಂತೇಳಿ. ಈ ಆನೆಗಳನ್ನು ನಾವು ದಸರಾಕ್ಕೆ ಕಳಿಸ್ಬೇಡಿ ಅಂತ ಇಂಟೆನ್ಷನ್ ಇಟ್ಕೊಂಡ್ಬಿಟ್ಟು ಕೇಳೋರೋ ಪ್ರಶ್ನೆಗಳಲ್ಲ. ಯಾಕೆಂದರೆ ನೀವು ಯಾವ್ಯಾವ್ದಕ್ಕೆ ಕಳಿಸಿದಿರಿ ಹಿಂದೆ ಕೇಳಿ ಗೊತ್ತಾ? ಸಾರ್ಕ್ ಶೃಂಗಸಭೆಗೆ ಹೋಗಿದ್ದು ನಮ್ಮ ಬಿ ಜೆ ಪಿ ಲೀಡರ್ ಆಗಿರುವಂಥ ಹಿಂದೆ ರಾಜ್ಯಾಧ್ಯಕ್ಷ ಆಗಿರೋ ನಳಿನ್ ಕುಮಾರ್ ಕಟೀಲ್ ಅವರು ಮ್ಯಾಂಗ್ಳೂರಿಂದ ಶಿವಮೊಗ್ಗ ಎಂಟ್ರಿ ಯಾವುದೊಂದು ಸಭೆಗೆ, ಇದೇನು ಬಹಳ ದೊಡ್ಡ ಸಭೆ ಅಲ್ಲ, ಅವರಿಗೆ ಈ ಇದು ಇನ್ವಿಟೇಷನ್ನು ಇವರು ಏನು ಅಂತಂದರೆ ಆ ಸಕ್ಕರೆ ಬಯಲಲ್ಲಿ ನಿಲ್ಲಿಸ್ಬಿಟ್ಟು ಅವರಿಗೆ ಹಾರ ಹಾಕ್ಬಿಟ್ಟು ಕರ್ಕೊಂಬಂದಿದ್ರು, ಭಾಳ ಅದ್ದೂರಿಯಾಗಿ ಕರ್ಕೊಂಬಂದಿದ್ರು. ಅವ್ರು ರಾಜ್ಯಾಧ್ಯಕ್ಷ ಆಗಿ ಫಸ್ಟ್ ಸರಿ ಬಂದಾಗ ಅನಿಸುತ್ತೆ ಮೋಸ್ಟ್ಲಿ ಶಿವಮೊಗ್ಗಕ್ಕೆ. ಶಿವಮೊಗ್ಗ ಆ ದಸರಾಕ್ಕೆ ಆನೆಗಳನ್ನ ಕಳಿಸ್ಬೇಡಿ ಅನ್ನೋಷ್ಟು ಕೆಟ್ಟವರಲ್ಲ ಪತ್ರಕರ್ತರು ಸ್ವಾಮಿ. ನೀವು ಮಾಡಿರೋ ಎಡವಟ್ಟುಗಳು ನಿಮ್ಮ ಸುತ್ತಮುತ್ತಲೇ ಇರುವಂಥವ್ರನ್ನ ಕೇಳ್ಕೊಳ್ಳಿ, ಇಲ್ಲಾಂದರೆ ನಿಮಗೆ ಗೊತ್ತಿರೋದು ನೀವು ಸುಮ್ಮನಿದ್ದೀರ ಅಷ್ಟೇ.
ಸರಿಯಲ್ಲ ಅಂತ ನನಗೆ ಅನ್ಸುತ್ತೆ.
ಈ ಸರಿ ಜಂಬೂ ಸವಾರಿ ಏನು ವಿಶೇಷ? ಈ ಸರಿ ಜಂಬೂ ಸವಾರಿ ವಿಶೇಷ?
ಈ ಸರಿ ಜಂಬೂ ಸವಾರಿ ಸಾಗರ್ ಯಾವತ್ತೂ ಕೂಡ ಇದು ಮಾಡ್ಕೊಂಡು ಬರುತ್ತೆ. ಮೂರು ಗಂಡಾನೆಗಳು ಈ ಬಾರಿ ಬರ್ತಾ ಇರುವಂಥದ್ದು. ಸೊ ಹಾಗಾಗಿ ಅದಕ್ಕೆ ಪೂರಕವಾಗಿ ಕೂಡ ಯೋಚನೆಗಳನ್ನು ಮಾಡಿದೆ. ಹಾಗಾಗಿ ಈ ಬಾರಿ ಉತ್ಸವಕ್ಕೆ ಇನ್ನೊಂದಷ್ಟು ಮೆರುಗು ಮತ್ತು ಸ್ವಲ್ಪ ಡಿಫ್ರೆಂಟಾಗಿ ಯೋಚನೆ ಮಾಡಿದ್ದಾರೆ. ಹೋದ ಬಾರಿ ಮೂರು ಆನೆಗಳು ಒಟ್ಟಿಗೆ ಬರ್ತಾಯಿತ್ತು, ಈ ಬಾರಿ ಒಂದ್ರ ಹಿಂದೆ ಬರುತ್ತೆ ಅಂತ, ಒಂದರಿಂದ ಒಂದು ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಧಿಕಾರಿಗಳು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ತಕ್ಕಂತೆ ಒಂದು ತಂಡಗಳ ರಚನೆ ಮಾಡಿದ್ದಾರೆ ಅವರು. ಯಾಕಂದರೆ ಇದೊಂದು ವ್ಯವಸ್ಥಿತವಾಗಿ ಆಗಬೇಕಾದಂಥ ಕಾರ್ಯ, ಯೋಚನೆ ಮಾಡಿ ಮಾಡಬೇಕಾದಂಥ ಕಾರ್ಯ. ಹಾಗಾಗಿ ಅದೆಲ್ಲದನ್ನು ಕೂಡ ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ನಮ್ಮ ಡಾಕ್ಟ್ರು ಕೂಡ, ಉದಾಹರಣೆಗೆ ಡಾಕ್ಟ್ರು ಕೂಡ ಇಲ್ಲ, ವಿನಯ್ ನವೀನ್ ವಿನಯ್ ಅವರು ಇಲ್ಲೇ ಇದ್ದಾರೆ, ಹಾಗೆ ಡಿ ಎಫ್ ಅವರು ಇದ್ದಾರೆ, ನಮ್ಮ ಇನ್ಯಾರೊಬ್ಬರು ಇದ್ದಾರೆ, ಎಲ್ಲ ವಲಯ ಅರಣ್ಯ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಶ್ರಮವನ್ನು ವಹಿಸ್ತಾ ಇದ್ದಾರೆ.
ಹೊರ ವಲಯ ಅರಣ್ಯಾಧಿಕಾರಿ.